ಹಾ ದೋಸ್ತ, ನಮ್ಮ ದೋಸ್ತನ ಮದುವೆ ಒಳಗೆ ಏನೇನು ಅಡಿಗೆ ಮಾಡಾಕತ್ತಾರ ಅನ್ನೋದು ನಿನಗೆ ಸಾರಾಂಶ ಹೇಳ್ತೀನಿ. ಯಾಕಂದ್ರೆ ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಅಡಿಗೆ ಡಿಶ್ ಐತಿ. ಬಾಯ್ ನನಗೆ ಒಂದ್ಸಲ ತೋರಿಸ್ತಾನೆ.
ಹೌದು ವೀಕ್ಷಕರೇ, ಸೊ ಈ ಮುಂಚೆ ನೀವು ಎಲ್ಲ ದಕ್ಷಿಣ ಕನ್ನಡ ಅಥವಾ ಉತ್ತರ ಕನ್ನಡದ ಎಲ್ಲ ಅಡಿಗೆಗಳನ್ನ ನೋಡಿದೀರಾ.
ಈಗ ನೋಡೋಣ.
ಸೊ ಈ ಬಾರಿ ನಾವು ನೋಡ್ತಾ ಇರೋದು ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಏನ್ ಅಡಿಗೆ ನಡೆಯುತ್ತೆ ಮದುವೆ ಸಮಾರಂಭದಲ್ಲಿ.
ಮೊದಲೇದಾಗಿ ಇಲ್ಲಿ ಬರ್ರಿ ಹೇಳ್ತೀನಿ. ಮೊದಲ ಏನಂತಂದ್ರೆ ಹಿಂಗ ತರಕಾರಿಗಳನ್ನ ತಂದಿರ್ತಾರೆ. ಇಲ್ಲಿ ತರಕಾರಿಗಳನ್ನ ಹಿಂಗ ತಂದಿರ್ತಾರೆ. ಹೆಂಗಂತಂದ್ರೆ ಇಲ್ಲಿ ನೋಡ್ರಿ, ಫಸ್ಟ್ ಆಫ್ ಆಲ್ ಪ್ಯೂರ್ ಮೆಂತೆ ಪಲ್ಯ. ಇದೆಲ್ಲ ಮೆಂತೆ ಪಲ್ಯ ತಂದಿರ್ತಾರೆ ನೋಡ್ರಿ. ಎಲ್ಲ ತರಕಾರಿಗಳನ್ನ ಹೆಂಗ್ ತಂದಿಟ್ಟಾರ ನೋಡ್ರಿ. ಇದು ತರಕಾರಿ ತಂದಿಟ್ರ ಇಲ್ಲಿ ನಿಮ್ ಕಡೆ ಮಾಡಂಗಿಲ್ಲ ಹಂಗ. ಇಲ್ಲೆಲ್ಲರೂ ಹೆಣ್ಮಕ್ಳು ರೆಡಿ ಆಗಿರ್ತಾರೆ. ಡಿಶ್ ಹೆಂಗ್ ಮಾಡ್ತಾರ ಅಂತ ಕೇಳ್ತೀನಿ. ನಮ್ಮ ಕಡೆ ಮೊದಲಿಂದ ಆಕ್ಚುಲಿ ಹೇಳ್ಬೇಕಂದ್ರೆ ಮೊಸರು ಸ್ವೀಟುಗಳಿಂದ ಸ್ಟಾರ್ಟ್ ಆಗುತ್ತೆ. ಬರ್ರಿ ಅಂತ ಸ್ವೀಟ್ ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ಜಸ್ಟ್ ಈಗ ಸ್ವೀಟ್ ರೆಡಿ ಆಗತಿ. The wonderful sweet.
ಏನಿದು ಯಾವ ಸ್ವೀಟ್ ಇದು?
ಇದು ಬದಾಮ್ ಅಂತಾರೆ ಇದಕ್ಕೆ. ಬದಾಮ್ ಪುರಿ ಅಂತ ಕರೀತಾರೆ. ಬದಾಮ್ ಪುರಿ ಹೆಂಗಿರ್ತಂದ್ರೆ ಈ ಮೊದಲು ಹಿಂಗ ಇದು ರೆಡಿ ಮಾಡಿರ್ತಾರೆ. ಹಿಂಗ ಬದಾಮ್ ಪುರಿ ಹಿಂಗ್ ರೆಡಿ ಮಾಡಿರ್ತಾರ. ಈ ಬದಾಮ್ ಪುರಿನ
ಇಲ್ಲಿ ಎಣ್ಣೆ ಒಳಗ ಹಾಕ್ತಾರ.
ಇಲ್ಲಿ ಎಣ್ಣೆ ಒಳಗೆ ಹಾಕ್ತಾರ್ರಿ. ಎಣ್ಣೆ ಒಳಗೆ ಹಾಕ್ತಾರಕ್ಕ ನೋಡ್ರಿ ಹೆಂಗ ಎಣ್ಣೆ ಒಳಗೆ ಹಾಕಿದ್ರೆ ಇದು ಬದಾಮ್ ಪುರಿ ರೆಡಿ ಐತಿ. ತಿನ್ಬೋದಲ್ಲ ಇದನ್ನ?
ಅಲ್ಲೇ ತಿನ್ನೋದು.
ಈ ರೆಡಿ ಮಾಡ್ತಾರೆ. ಇನ್ನು ಪಾಕದೊಳಗೆ ಹಾಕ್ಬೇಕು ಇದನ್ನ. ಎಣ್ಣೆ ಪಾಕದೊಳಗೆ ಹಾಕಿದ್ಮೇಲೆ ಇದಾಗತ್ತೆ. ಬದಾಮ್ ಪುರಿ ಹೆಂಗ್ ರೆಡಿ ಆಗತ್ತೆ ತೋರ್ಸ್ಕೊಂಡ್ ಬರ್ರಿ ನೀವು. ಇಲ್ಲಿ ಬರ್ರಿ. ಈ ಬದಾಮ್ ಪುರಿನ ಇವತ್ತು ಈ ಎಣ್ಣೆ ಒಳಗೆ ಹಾಕ್ತಾರೆ. ಈ ಎಣ್ಣೆ ಒಳಗೆ ಇಲ್ಲಿ ನೋಡಿ, ಈ ಎಣ್ಣೆ ಒಳಗೆ ಹಾಕಿ ಫುಲ್ ಆ ಪಾಕದೊಳಗೆ ಮಿಕ್ಸ್ ಆದ ನಂತರ ಅದು ಬದಾಮ್ ಪುರಿ ಆಗತ್ತೆ. ಸೊ ಬದಾಮ್ ಪುರಿ ಹೆಂಗ್ ರೆಡಿ ಆಗತ್ತಂದ್ರೆ ಇಲ್ಲ ಐತಿ ನೋಡ್ರಿ, ಇದು ಬದಾಮ್ ಪುರಿ. ಇದನ್ನ ಹೆಂಗ್ ತಿನ್ಬೇಕು ಅಂದ್ರೆ ಸೂಪರ್. ಇದು ಬದಾಮ್ ಪುರಿ ಆಗುತ್ತೆ. ಇಲ್ಲೇ ಮಸಾಲೆ ರೆಡಿ ಆಗುತ್ತೆ. ಇಲ್ಲಿ ಅಡಿಗೆ ಮಸಾಲೆ ರೆಡಿ ಆಗುತ್ತೆ. ಈಗ ಮಸಾಲೆ ರೆಡಿ ಆಗುತ್ತೆ. ಯಾವ ರೀತಿಯಾಗಿ ಮಸಾಲೆ ರೆಡಿ ಮಾಡ್ತಾ ಇದಾರೆ ಅಂತಂದ್ರ ಇದರಲ್ಲಿ ಪ್ಯೂರ್ ಒರಿಜಿನಲ್ ಮಸಾಲೆ, ಯಾವುದೇ ರೀತಿಯಿಂದ ಹೊರಗಡೆ ತಂದಿದ್ದು ಕೆಮಿಕಲ್ಲು ಗಿಮಿಕಲ್ ಏನು ಮಿಕ್ಸ್ ಆಗಿರಲ್ಲ. ಇದು ಪ್ಯೂರ್ ಮಸಾಲೆ ಸರ್, ಪ್ಯೂರ್ ಮನೆಯಲ್ಲೇ ಮಾಡಿರ್ತಕ್ಕಂಥ ಮಸಾಲೆಗಳನ್ನ ಇಲ್ಲಿ ರೆಡಿ ಮಾಡ್ತಾರೆ. ಮನೆಯಲ್ಲೇ ಮಾಡಿರ್ತಕ್ಕಂಥ ಮಸಾಲೆಗಳನ್ನ ರೆಡಿ ಮಾಡಿ ಇಲ್ಲಿ ತಗೊಂಬಂದ ತಕ್ಷಣ ಇಲ್ಲಿ ನೋಡಿ, ಆಲ್ರೆಡಿ ಹೆಣ್ಮಕ್ಳೆಲ್ಲ ಚಪಾತಿ ಮಾಡ್ತಾ ಇದ್ದಾರೆ. ಯಾವ ಚಪಾತಿ ಇದು?
ಮೆಂತೆ ಚಪಾತಿ.
ಮೆಂತೆ ಚಪಾತಿ. ಇದ್ರೊಳಗೆ ಮೆಂತೆ ಮಿಕ್ಸ್ ಮಾಡಿರ್ತಾರ. ಚಿಗೋ ಹೆಂಗೈತಿ ಮೆಂತೆ ಚಪಾತಿ? ಚಲೋ ಐತ್ಲ? ಹಾ, ಮೆಂತೆ ಚಪಾತಿ ಹೆಂಗೈತಿ ನೋಡ್ಲಿ, ಹೆಂಗೈತಿ. ನಮ್ಮ ಆಯಿ ಮಣ್ಣಗಂಡ ಕಸು ಹಾಕಿ ಬೀಸಾಕತ್ತಾಳ, ದೊಡ್ಡ ದೊಡ್ಡ ಆಗತ್ತಾವ. ಅಲ್ಲಿ ನಮ್ ಚಿಗೋ ಒಯ್ಯಾತಾಳ, ದೊಡ್ಡ ದೊಡ್ಡ ಅಕ್ಕಾವು. ಅವ್ರ ಮತ್ತೆ ಹಾಕ್ತಾಳ. ಮುಂಜಾನೆ ಅವ ತಿನ್ನೋದು ಮೆಂತೆ ಪಲ್ಯ. ಇದು ಮೆಂತೆ ಚಪಾತಿ.
ಮೆಂತೆ ಚಪಾತಿ ಹೆಂಗೈತೆ ಅಂದ್ರೆ, ಮೆಂತೆ ಅಂದ್ರೆ ಪ್ಯೂರ್ ಆಗಿ ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ ಮೆಂತೆ ಚಪಾತಿ ಅಂದ್ರೆ ಫೇಮಸ್ ರೀ. ಮೆಂತೆ ಚಪಾತಿ ಒಳಗೆ ಸ್ವಲ್ಪ ಒಂದಿಟ್ಟು ಮೊಸರು ಹಾಕೊಂಡು ತಿಂದೆ ಅಂತ ತಿಳ್ಕೊ, ಆಹಾ, ಅದ್ರ ಮಜಾನ ಬೇರೆ. ಇಲ್ಲಿ ಬರ್ರಿ, ಇನ್ನೊಂದ್ ಸ್ವಲ್ಪ ತೋರಿಸ್ತೀನಿ.
Best content.
ಇಲ್ಲಿ ಸಾವ್ಕಾರ ಏನು ಇದಾತಲ್ಲ, ಏನ್ ಸಾವ್ಕಾರ ಇದ್ರೆ ರಾಗಿ ರಾಗಿ ಅಂಬ್ಲಿ, ರಾಗಿ ಅಂಬ್ಲಿ, ರಾಗಿ ಅಂಬ್ಲಿ ಅಂದ್ರೆ ಬ್ಯಾಸ್ಗಿ ಒಳಗ್ ಕುಡಿಯಾಕ್ರಿ.
ಆಮ್ಲಿ.
ಅವನವನು ಏನ್ ಬ್ಯಾಸ್ಗಿ ಒಳಗ್ ಗ್ಲಾಸ್ ರಾಗಿ ಮುದ್ದಿ ತಿನ್ನೋದು ಹೆಂಗೈತ, ಅಲ್ಲಿ ಅದ್ ಹೆಂಗ್ ತಿಂತಾರಲ್ಲ ಮಂಡ್ಯ ಕಡೆ, ಹಂಗ ನಮ್ ಕಡೆ ರಾಗಿ ಅಂಬ್ಲಿ ಕುಡಿತಾರ್ರಿ. ಆ ರಾಗಿ ಅಂಬ್ಲಿ ಒಂದು ಗ್ಲಾಸ್ ಕುಡಿದ್ರೆ ತಿಳ್ಕೊ, ಬಾಡಿ ಒಳಗಿನ ಹೀಟ್ ಎಲ್ಲ ಕರಗಿ ಬಿಡುತ್ತೆ, ಹೀಟ್ ಎಲ್ಲ ಕರಗಿ. ಇದೇನಂದ್ರ ನಮ್ಮ ಕಡೆ ಮದುವೆ ಮಾಡೋದಲ್ಲ, ವೈಜ್ಞಾನಿಕವಾಗಿ ಮಾಡ್ತಾರೆ. ವೈಜ್ಞಾನಿಕ ಏನ್ ತಿನ್ಬೇಕು ಮನುಷ್ಯ, ಏನು ತಿನ್ನಬೇಕು ಮನುಷ್ಯ, ಹೆಂಗ್ ಇರಬೇಕು ಅನ್ನೋದನ್ನ ಇಲ್ಲಿ ಸೃಷ್ಟಿ ಮಾಡ್ತಾರೆ. ಇದು ರಾಗಿ ಅಂಬ್ಲಿ ಯಾಕೆ ಮಾಡತ್ತಾರ ಅಂದ್ರೆ, ಬ್ಯಾಸಿಗೆ ನಮ್ಮೂರ್ ಕಡೆ ಬಿಸಿಲು ಭಾಳ, ಇಲ್ಲಿ ಬ್ಯಾಸಿಗೆ ದಿವಸ ಈ ಟೈಮ್ನಾಗ ನೀವು ಒಂದು ಗ್ಲಾಸ್ ರಾಗಿ ಅಂಬ್ಲಿ ಕುಡಿದ್ರೆ ತಿಳ್ಕೊ, ಬಾಡಿ ಫುಲ್ ತಂಪಾಗಿರುತ್ತೆ, ಕೂಲ್ ಕೂಲಾಗಿ ಡ್ಯಾನ್ಸ್ ಮಾಡಬಹುದು ನೀವು ರಾಗಿ ಅಂಬ್ಲಿ. ಮತ್ ಮುಂದೆ ಬರ್ಲಿ ಹೇಳ್ತನ. ಇಲ್ಲಿ ನೋಡ್ರಿ, ಬ್ಯಾಳಿ ಕುದಿಯಾತಾವ. ಯಾವ ಬ್ಯಾಳಪ್ಪ ಇದು ಕಾಕ?
ತೊಗರಿ ಬೇಳೆ ರೀ.
ಆ ತೊಗರಿ ಬ್ಯಾಳೆ ಕುದಿಯಾತಾವ್ರಿ.
ತೊಗರಿ ಬೇಳೆ.
ಈ ತೊಗರಿ ಬ್ಯಾಳ್ನ್ಯಾಗ ಇದ ಒಂದ್ ತೊಗರಿ ಬ್ಯಾಳ್ನ್ಯಾಗ ಒಂದು ಏನು ಮಿಕ್ಸ್ ಮಾಡ್ಲಾರ್ದ ಸಾಂಬಾರ್ ಮಾಡ್ತಾರ್ರಿ. ಏನು ಒಂದ್ ಈಗ ಏನ್ ಕುದಿಯಾತಾವ, ಇದ ನೀರ್ನ್ಯಾಗ ಸಾಂಬಾರ್ ಹಾಕತ್ತೀವಿ. ಎಷ್ಟು ಮಂದಿ ತಿನ್ಬೋದು ಇದ್ರಾಗ?
ಇದು 2000 ಮಂದಿ ರೀ.
2000 ಮಂದಿ, 2000 ಮಂದಿ ಈ ತೊಗರಿ ಬೇಳೆ ತಿನ್ಬೋದು. ಬಟ್ ಯಾವುದೇ ರೀತಿಯ ಏನು ಮಿಕ್ಸ್ ಮಸಾಲೆ ಗಿಸಾಲೆ ಮಿಕ್ಸ್ ಇಲ್ಲ, ಪ್ಯೂರ್ ಆಗಿ ಮಾಡ್ತಾರೆ. ಇದು ಯಾಕಪ್ಪ ಅಂತಂದ್ರೆ ವೈಜ್ಞಾನಿಕವಾಗಿ ಅಡಿಗೆ ಮಾಡುತ್ತಾರೆ. ಇದ ಅಂದ್ರ ಮೇನ್ ಇಂಪಾರ್ಟೆಂಟ್. ಯಾಕಂತಂದ್ರೆ ನಾವು ಪ್ರವೀಣ್ ಮದುವೆ ಬಂದ್ರೆ ಹಿಂಗೆ ಆಕೈತಂದ್ರೆ ಇದು ವಂಡರ್ಫುಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇನ್ನು ನೆಕ್ಸ್ಟ್ ಬರ್ರಿ, ಹೇಳ್ತೀನಿ, ತೋರಿಸ್ತೀನಿ ನಿಮಗೆ. ಇದು ನೋಡ್ರಿ, ಸ್ವೀಟ್ಗಳನ್ನ ನೀವು ಆಲ್ಮೋಸ್ಟ್ ಅಲ್ಲಿ ಕೆಮಿಕಲ್ ಹಾಕಿದ್ದು ಬೇಕರಿಯಾಗ ನೋಡಿರ್ತೀರಿ, ಅವೆಲ್ಲ ಚೇಂಜ್ ರೀ. ನಮ್ಮ ಮದುವೆ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಕೇಕ್ ಹೆಂಗ್ ಮಾಡಿರ್ತಾರ ಸ್ವೀಟ್ ಇಲ್ಲಿ ಮಾಡ್ತಾರ್ರಿ. ಅಡಿಗೆ ಇಲ್ಲಿ ತಂದು ಇಡ್ತಾರ್ರಿ. ನೋಡಿ ಇಟ್ಟಿರ್ಲಿ, ಹೆಂಗೈತ್ರಿ ಸ್ವೀಟ?
ಹಾಂ, ಆಯ್ತು.
ಅದೊಂದು ಏನ್ರಿ ಅದು? ಯಾವ ಸ್ವೀಟ್ ಇದು?
ಬೆಲ್ಲ ಮೋತಿ ಪಾಕ್.
ತರ್ರಿ ಒಂದು ಪೀಸ್ ನೋಡ್ರಿ, ಹೆಂಗ್ ತಂದು ಇಡತ್ತಾರ ನೋಡ್ರಿ ಸ್ವೀಟ. ನೋಡ್ರಿ ಸ್ವೀಟ. ಈ ಮೈಸೂರು ಪಾಕ ಅವ ಇವ ಬೇಕ್ರಿ ಹತ್ರ ಹಂಗಿಲ್ಲ. ಈ ಸ್ವೀಟ್ ತಿಂದು ಆಹಾ, ಸೂಪರ್. ಹೆಂಗೆ ಸ್ವೀಟ? ಜಿಲೇಬಿ ಗಿತ್ತಲ್ಲ, ಕಡಿದ್ರೊಳಗೆ ಜೇನುತುಪ್ಪ ತಿಂದಂಗ ಅಂತ ಸ್ವೀಟ್. ಬರೀ ಕೈಲಿ ಈಗಿನ ಅರ್ಧ ಸೆಕೆಂಡ್ನೇ ಮಾಡಿ ಮುಗಿಸಿಬಿಟ್ರಿ. ಏನಿಲ್ರಿ ಅದ್ರಾಗ. ಬಾದಾಮ ಕೇಸರಿ ಎಲ್ಲ ಮಿಕ್ಸ್ ಮಾಡ್ಯಾರ. ಬಾದಾಮ ಕೇಸರಿ ಎವ್ರಿಥಿಂಗ್ ಮಿಕ್ಸ್. ನೀವು ಚೆಕ್ ಮಾಡ್ಕೊ, ಬಾದಾಮ ಐತಿ, ಎಲ್ಲ ಐತಿ, ಕೊಬ್ಬರಿ ಐತಿ, ಮಿಕ್ಸ್ ಐತಿ, ಎಲ್ಲ ಐತಿ, ಎವ್ರಿಥಿಂಗ್.
ಹಾ, ಇವರು ಏನಂತಂದ್ರೆ ಪ್ರತಿ ಮದುವೆಯೊಳಗ ಇವ್ರು ಇರ್ತಾರ. ಸ್ವೀಟ್ ಮಾಡೋದು ಎಕ್ಸ್ಪರ್ಟ್. ಯಾಕೆ ಹೇಳತ್ತಂದ್ರೆ ನಮಗೆ ಉತ್ತರ ಕರ್ನಾಟಕದೊಳಗೆ ನಮ್ಮ ಮಂದಿ ಸ್ವಲ್ಪ ಎಲ್ಲ ಪ್ರೊಫೆಷನಲ್ ಆಗಿ ಹಿಂಗೆ ಮಾಸ್ಕ್ ಹಾಕೊಂಡು, ಈ ಬೆಂಗಳೂರು ಸೈಡ್ ಇರ್ತಾರಲ್ಲ, ಮಾಸ್ಕ್ ಹಾಕೊಂಡು ಗ್ಲೌಸ್ ಹಾಕೊಂಡು ಅವ್ನು ನಡೆಯಂಗಿಲ್ಲ ನಮ್ಮ ಕಡೆ. ಮಾಸ್ಕ ಗ್ಲೌಸ ಅವೆಲ್ಲ ನಡೆಯಲ್ಲ. ಏನಿದ್ರು ರೆಡಿ ಮಾಡೋದು ತಿನ್ನಿಸೋದು, ರೆಡಿ ಮಾಡೋದು ತಿನ್ನಿಸೋದು.
ಇದು ರೆಡಿ ಮಾಡಕ್ಕೆ ಎಷ್ಟೊತ್ತಾಯ್ತು ನಿಮ್ಗೆ?
ಒಂದು ಅರ್ಧ ತಾಸು.
ಅರ್ಧ ತಾಸು.
ಹಾಂ, ಅರ್ಧ ತಾಸಿನೇ ರೆಡಿ.
ಯಾವ್ದಾನೆ ಒಂದು ಸ್ವೀಟ್ ರೆಡಿ. ಏನು ಮಾಸ್ಕ್ ಗೀಸ್ಕ್ ಹಾಕೊಳ್ಳೋದು ಏನಿಲ್ಲ, ಏನು ಕುಡ್ಸೋದು ಏನಿಲ್ಲ, ಯಾರನ್ನೂ ಕರಿ ಹೊರಗೆ ಬರ್ರಿ ಒಳಗೆ ಬರ್ರಿ ಅನ್ನಂಗಿಲ್ಲ.
ಇಲ್ಲ ಸರ್, ಯಾವಿಲ್ಲ ಸರ್, ನಾವು ಮಾಡೋದು.
ಈ ಮಾಸ್ಕ್ ಹಾಕೋತಾರ, ಮಾಸ್ಕ್ ಒಂದು ಮುಟ್ಟಬಾರ್ದು, ಕೂದಲ ಬೀಳಬಾರ್ದು.
ನಾವು 3 4 ಜನ 3 ಜನ ಇದ್ರೆ ಸಾಕು ಸರ್, ನಾವು ಮಾಡಿಬಿಟ್ಟೇವೆ
ಇದು ಹಳಿ ಸ್ಟೈಲ್ ರೀ ನಮ್ಮ
ಈ ಸ್ವೀಟಿಗೆ ಏನೇನು ಲೈಕ್ ಮಿಕ್ಸ್ ಮಾಡ್ತೀರಿ ನೀವು?
ಸರ್. ಬೆಲ್ಲ ಸರ್, ಕಡಲೆ ಹಿಟ್ಟು, ಎಣ್ಣೆ, ತುಪ್ಪ, ಒಳ್ಳೆ ಕೇರ್ಬೀಜ.
ಪ್ಯೂರ್ ನಿಮ್ದು ಇದು ನಮ್ದು ದೇಸಿ ತುಪ್ಪ ಅಲ್ರಿ?
ಹಾಂ, ನಮ್ಮ ದೇಶ ತುಪ್ಪ, ಪ್ಯೂರ್ ತುಪ್ಪ, ಪ್ಯೂರ್ ತುಪ್ಪ.
ಪ್ಯೂರ್ ಪ್ಯೂರ್ ಯಾವ್ದು
ಅಂದ್ರೆ ಮದುವೆ ಹೆಂಗೆ ಆರ್ಡರ್ ಬರ್ತೀರಿ ಅದೇ ಪ್ರಕಾರ ಮಾಡ್ತೀರಾ ಇಲ್ಲ?
ಹಾಂ ಸರ್, ಇಲ್ಲಿ ನಮ್ಮ ಸ್ವೀಟ್ ಮಿಸ್ತ್ರಿ
ಮೇನ್ ಇವ್ರ ಆಕ್ಚುಲಿ ಹೇಳ್ಬೇಕಂತಂದ್ರೆ ನಿಮ್ಗೆ ಇವ್ರ ಸ್ವೀಟ್ ಮೇಸ್ತ್ರಿ ಇವ್ರ ಅಂದ್ರೆ ಇವ್ರ ರೆಡಿ ಮಾಡೋರು.
ಮೇನ್ ಇವರು.
ಇವ್ರು ಸ್ವೀಟಿಗೆ ಏನು ಹಾಕ್ಬೇಕು ಏನಿಲ್ಲ, ಯಾವ ಥರ ರೆಡಿ ಮಾಡ್ಬೇಕು ಅನ್ನೋದು ಇವ್ರ ಮೇನ್ ಪ್ರಾಕ್ಟಿ ಇವ್ರು ಹೇಳ್ತಾರೆ. ಇದ್ರ ಮ್ಯಾಲ ಇವರೆಲ್ಲ ವರ್ಕ್ ಮಾಡ್ತಾರೆ. ಸೊ ಈ ಒಂದು ಸ್ವೀಟ್ ರೆಡಿ ಮಾಡಾಕ ದೇಶಿ ತುಪ್ಪ ಮತ್ತು ಬದಾಮಿ, ಮಣಕ, ಕೊಬ್ಬರಿ, ದೇಶಿ ಬಿಟ್ಟು ಬ್ಯಾರೆ ಏನು ಕೆಮಿಕಲ್ ಯೂಸ್ ಮಾಡ್ತಾರೆ. ಯಾಕ್ರಿ ಗೌಡ್ರ ಹೇಳ್ರಿ?
ಹೌದು, ಏನು ಕೆಮಿಕಲ್ ಏನು ಬರ್ದಿಲ್ಲ ರೀ ಅದಕ್ಕೆ.
ಏನಿಲ್ಲ ಸರ್.
ಹಾಂ ರೀ, ಹ್ಞೂ,
ಕಡ್ಲೆ ಹಿಟ್ಟು, ಎಣ್ಣೆ, ಗೇರು ಬೀಜ, ಗೋಡಂಬಿ, ಬೆಲ್ಲ.
ಗೋಡಂಬಿ ಇಷ್ಟ.
ಇದು ನಾಳೆಗೆ ಪ್ರಿಪೇರ್ ಮಾಡ್ತೀರಾ, ರೆಡಿ ಮಾಡ್ತೀರಾ?
ಇದು ನಾಳೆ ಸಮಾಧಾನ.
ಹ್ಞೂ, ನಾಳೆ.
ಈಗ ರೆಡಿ ಐತದ, ಬೇಕಾದ್ರೆ ಈಗ ತಿನ್ಬೋದು ನೀವು. ನಿಮ್ಗೆ ಕೊಡೋ ಕೊಡೋದು ನಾ ತಿನ್ನತ್ತೀನಿ ಈಗ ಆಲ್ರೆಡಿ. ಬೇಕಂದ್ರೆ ನಿಮ್ಗೊಂದು ಪೀಸ್ ರೆಡಿ ಐತಿ, ನಾವಂತೂ ತಿಂದೀವಿ ಈಗ. ಸರ್ ಒಂದು ಕೊಡ್ರಿ. 15 ನಿಮಿಷ ನಾಳೆ ಸಂಬಂಧ ರೆಡಿ ಮಾಡ್ಯಾರ. ನಾಳೆ ಮತ್ತೆ ನೀವು ಏನು ತಿನ್ನೋ, ನಾಳೆ ಡಬಲ್ ಟೇಸ್ಟ್ ಆಗುತ್ತೆ ಸರ್.
ಹಾಂ, ಹೆಂಗೆ ಸ್ಟಾಕ್ ಬರುತ್ತೆ ಹಂಗೆ ಟೇಸ್ಟ್.
ತಿನ್ಬಿಟ್ಟು ಹೆಂಗಿದೆ?
ಇದು ಬದಾಮ್ ಪುರಿ, ಇದು ಸ್ವೀಟ
ಅದ್ಭುತವಾಗಿದೆ. ಸೊ ಈ ಸ್ವೀಟು ನಿಮಗೆ ಯಾವ ಬೇಕರಿಯಲ್ಲೂ ಸಿಗಲ್ಲ, ಯಾವ ಬೆಂಗಳೂರಲ್ಲೂ ಸಿಗಲ್ಲ. ಸೊ ಅದ್ಭುತವಾಗಿದೆ, ಉತ್ತರ ಕರ್ನಾಟಕ ಸ್ವೀಟ್ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ 10 out of 10 review ಅಂತ ಕೊಡ್ತೀನಿ ನಾನು. So Complete.
100%. ಇನ್ನ ಮುಂದೆ
ಮಲ್ಲಪ್ಪ ಸರ್.
ಮಲ್ಲಪ್ಪ, ನೀವು ಎಲ್ಲೋರ್ರಿ?
ಹಾಂ, ಇಲ್ಲ.
ಸವದತ್ತಿಯವ್ರು, ನಿಮ್ಮ ಹೆಸರು ಸರ?
ಶಿವಾನಂದ್.
ನಮ್ಮ ಶಿವಾನಂದ ಅವ್ರಿ, ನಮ್ಮ ಸವದತ್ತಿಯವರು ಇರೋಳಿಗೆ ಬರ್ರಿ.
ನಮ್ದು ಹಿರೇಹುಳಿಗಿರಿ.
ಅಜ್ಜಿಯವರು ಇಷ್ಟೊತ್ತನ ಮೆಂತೆ ಚಪಾತಿ ಮಾಡ್ಯಾರ. ಮೆಂತೆ ಚಪಾತಿ ನೀವು ಎಷ್ಟು ವರ್ಷದಿಂದ ಮಾಡತ್ತೀರಿ?
4 ವರ್ಷ ಆತ್ರಿ ಮಾಡಾಕ.
10 ವರ್ಷ.
ಹ್ಞೂ ರೀ.
ಇದು ಮೆಂತೆ ಚಪಾತಿ ಮೆಂತೆ ಚಪಾತಿನ ಮಾಡ್ಬೇಕಂತ ನಿಮ್ಗೆ ಯಾರು ಹೇಳ್ಕೊಟ್ರಿ?
ನಮ್ಮ ಭಟ್ರು, ನಮ್ಮ ಭಟ್ರು ರೀ.
ಹಾ ರೀ, ನಿಮ್ ಭಟ್ರ ಮೆಂತೆ ಚಪಾತಿ ಮಾಡ್ಬೇಕು, ಮೆಂತೆ ಹಾಕಿ ಮಾಡ್ಬೇಕಂತೇಳಿ.
ಹ್ಞೂ ರೀ.
ಟೇಸ್ಟಿ ಫುಡ್ ಇದು ಮೆಂತೆ ಚಪಾತಿ. ಚಪಾತಿ ಮಾಡೋದು ಬೇರೆ, ಮೆಂತೆ ಚಪಾತಿ ಮಾಡೋದು ಬೇರೆ.
ಹಾಂ, ಅದು ಬೇರೆ ರೀ.
ವಂಡರ್ಫುಲ್. ಚಲೋ ಮೆಂತೆ ಚಪಾತಿ ಮಾಡತ್ತೀರಿ, ಇದ ಕಂಟಿನ್ಯೂ ಮಾಡ್ರಿ, ಚಲೋದಾಗ ಮಾಡ್ರಿ.
ಇಲ್ಲೇ ಬದಾಮ್ ಪುರಿ ಮಾಡತ್ತಾರ ಸರ್. ಇವರೆಲ್ಲ ಬದಾಮ್ ಪುರಿ ರೆಡಿ ಮಾಡತ್ತಾರ್ರಿ. ಇಲ್ಲೇ ಬದಾಮ್ ಪುರಿ ಕಟ್ ಆಗತ್ತಿ. ಇವರು ಅವ್ರು ಯಾಕೋ ನಾಚ್ಕೊಳತ್ತಾರ, ಅವ್ರು ನಾಚ್ಕೊಳ ಯಾಕ ನಾಚ್ಕೋಬ್ಯಾಡ್ರಿ. ಇವ್ರು ಯಾಕೋ ಭಾಳ ನಾಚ್ಕೊಳತ್ತಾರ ಇವ್ರು. ನಿಮ್ಮ ಹೆಸರೇನ್ರಿ?
ಗೀತಾರಿ.
ಗೀತಾ ಅವ್ರು. ಎದಕ್ ನಾಚ್ಕೊಳತ್ತೀರಿ ನೀವು?
ನಾನ್ ಬಂದಿಲ್ರಿ, ಟಿವ್ಯಾಗ ಎಲ್ಲಾರು ಬರ್ತೀವಿ ಅಂತ ನಾನ್ ಬಂದಿಲ್ರಿ ನಾವ್.
ಶಂಕರ್ ನಾಗ್ ಅವರು ಹೆಸರು ಇಡ್ಬೇಕಾರ ಗೀತಾ ಫಿಲ್ಮ್ ಅಂತ ಹೆಸರು ಇಟ್ರ ನೋಡ್ತಿಲ್ಲ, ನೋಡ್ರಿಲ್ಲ, ಗೊತ್ತಿಲ್ಲ ನಿಮ್ಗೆ? ಗೀತಾ ಗೀತಾ ಅಂತ ಹೇಳಿ ಎಲ್ಲ ಎಷ್ಟು ಚಂದ ಹಾಡು ಇಟ್ಟಾರ. ನೀವು ಹಂಗ ನಾಚ್ಕೋಬಾರ್ದ್ರಿ.
ಯವ್ವ, ನಿಮ್ಮ ಮಾತಿಗೆ ನಂಗೆ ಬರಾಕತ್ರಿಪ್ಪ, ನಾಚ್ಕೋದೇನಿಲ್ರಿ.
ಹಾ ರೀ,
ಟಿವ್ಯಾಗ ಅವ್ ಬರ್ತಾವಲ್ರಿ, ಮನ್ಯಾಗ ಎಲ್ಲಾರು ನೋಡ್ತಾರ ಅನ್ನೋದು ಹೆದರ್ತೀವಿ.
ಈ ಮನ್ಯಾಗ ನೋಡ್ತಾರ ಮತ್ತೆ ಇನ್ನು
ನಾಚ್ಕೋದಿಲ್ರಿ, ಮನ್ಯಾಗ ಅಲ್ಲೇ ಇರ್ತಿದ್ವಿ ನಾವ್, ಇಲ್ಲಿ ಬರ್ತಿದ್ದಿಲ್ರಿ ದುಡಿಯಾಕ.
ಅದ ಮತ್ತೆ ಅದನ್ನ ಹೇಳ್ರಲ್ಲ. ಗೀತಾ ಅವರು ಇದನ್ನ ಮಾಡತ್ತಾರ, ಏನ್ರಿ ಅದು? ಬದಾಮ್ ಪುರಿ ಮಾಡತ್ತಾರ. ಬದಾಮ್ ಪುರಿಗಿಂತ ಹೆಚ್ಚು ಅವ್ರ ನಾಚ್ಕೊಳಕತ್ತಾರ.
ಹಾಕಿದ್ ಹಾಕಿದ್ ತೆಗೀರಿ ಮೊದಲ್ರಿ.
ಹ್ಮ್ ಗೀತಾ ಅವ್ರು ಭಾಳ ನಾಚ್ಕೋಬೇಡ್ರಿ.
ಬೀಜಾಗ ಹಾಕೇ ಬರ್ಬೇಕು ನೋಡ್ರಿ ನಾಳೆಗೆ.
ಏ ಮುದುಕಿ ಬಾಯ್ಲೆ, ಏ ಬೇ ಬಾಯ್ಲೆ ಬಾಯ್ಲೆ, ಏ ಮುದುಕಿ ಬಾಯ್ಲೆ, ಬಳ ನಾಚ್ಕೊಳದ ಮುದುಕಿ. ಇದ ಇವತ್ತ ನಮ್ಮ ಪ್ರವೀಣನ ಮದುವೆ ದಿವಸ ನಾವೇನ ಬಂದಿದ್ವಲ್ಲ, ಇವತ್ತು ನಮ್ಮ ಉತ್ತರ ಕರ್ನಾಟಕದೊಳಗೆ ಯಾವ ರೀತಿ ಅಡಿಗೆ ಮಾಡ್ತಾರಂತ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಟ್ಟಿವಿ. ಸ್ವೀಟಿಂದ ಹಿಡಿದು ಖಾರದವರೆಗೂ ಎವ್ರಿಥಿಂಗ್. ಇನ್ನೊಂದು ಕಡಕ್ ರೊಟ್ಟಿ ಅಂತ ಬರೋದ್ರಿ, ಅದು ಮುಂಜಾನೆ ಸಿಗುತ್ತೆ, ಈಗ ಸಿಗಲ್ಲ ನಮ್ಮ ಕಡೆ. ಕಡಕ್ ರೊಟ್ಟಿನೂ ಬರುತ್ತೆ. ಎಲ್ಲ ಎವ್ರಿಥಿಂಗ್ ನಿಮ್ಮ ಮುಂದೆ ನಾವು ಪರ್ಫೆಕ್ಟಾಗಿ ಇವತ್ತು ಎಕ್ಸ್ಪ್ಲೇನ್ ಮಾಡಿದೀವಿ.
ಅದು ಅವೈಲೇಬಲ್ ಐತ್ರಿ ಡೇ ಊಟಕ್ಕೆ.
ಹಾ, ಅವೈಲೇಬಲ್. ಕಟಕ್ ರೊಟ್ಟಿ ಅಂತ ಹೇಳಿದ್ನಲ್ಲ, ಕಟಕ್ ರೊಟ್ಟಿ, ಕಟಕ್ ರೊಟ್ಟಿ ತೋರ್ಸ್ಬರ್ರಿ. ಕಟಕ್
ಇಲ್ಲೇ ಅದಾವ ಬಿಡ್ರಿ.
ಸರ್, ಜೋಳದ ಕಟಕ ರೊಟ್ಟಿ, ಇದು ಜೋಳದ ಕಟಕ ರೊಟ್ಟಿ. ಇದು ಮನುಷ್ಯ ಒಂದ ಕಟಕ ರೊಟ್ಟಿ ತಿನ್ಬೋದು, ಇದು 10 ತಿನ್ಬೋದು, ಒಬ್ಬ ಮನುಷ್ಯ 10 ತಿನ್ಬೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ನೋಡ್ರಿ ಸರ್, ಹಿಂಗಿರುತ್ತೆ, ಹಿಂಗೆ ಕಟಕ ರೊಟ್ಟಿ ಮಾಡಿರ್ತಾರೆ. ಫುಲ್ ಕೈಲೇ ಮಾಡಿದ, ಯಾವುದೇ ರೀತಿ ಮಷಿನ್ ಯೂಸ್ ಮಾಡಿಲ್ಲ, ಕೈಲೇ ಮಾಡಿರೋ
ಹಾ, ಕೈ ಹ್ಯಾಂಡ್ ಮೇಡ್, ಹ್ಯಾಂಡ್ ಎಲ್ಲ ರೊಟ್ಟಿ.
ಇದೆಲ್ಲ ರೊಟ್ಟಿ. ಇನ್ನೂ ಹೆಚ್ಚಿನ ರೊಟ್ಟಿ ಇದಾವ, ಬರ್ತಾವ, ಇನ್ನೂ ಬರ್ತಾವ, ಇನ್ನೂ ಬರ್ತಾವ.
ಇನ್ನೂ ಇದೆ, ಇನ್ನೂ ಬರುತ್ತೆ.
ಸೊ
ಎಲ್ಲ ಹ್ಯಾಂಡ್ ಮೇಡ್.
ಇವತ್ತಿನ ದಿನ ನಮ್ಮ ಪ್ರವೀಣನ ಮದುವೆಯ ಸಂಭ್ರಮ. ನಮ್ಮ ಅಜಯ್ ಅವರು ಈ ಪೇಜ್ ಮೂಲಕ ಹಾಗೂ ನಮ್ಮ ಧೀರಜ್ ಅವರು ಹಗಲೇ ಹಗಲೇ ಬಹಳ ತಮ್ಮ ದಕ್ಷಿಣ ಕನ್ನಡದ ಬಗ್ಗೆ ಅಲ್ಲೇ ವಿಡಿಯೋ ಮಾಡ್ತಾ ಇದ್ರು. ಯಾಕಂದ್ರೆ ನಮ್ಮ ಮುಂಜಾನೆ ಅದಕ್ಕೆ ಮಕ್ಕಳು ಇಡ್ಲಿ ಸಾಂಬಾರ್ ತಿನ್ನಕ್ಕೆ ಬ್ಯಾಸರಿಸ್ತಾರೆ. ಇವತ್ತು ನೋಡಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಕಟಕ ರೊಟ್ಟಿಯಿಂದ ಹಿಡಿದು ನಿಮ್ಮ ಸ್ವೀಟ್ ಮಠ ಎಲ್ಲ ತೋರಿಸಿದ್ವಿ. ಯಾಕೆ ಹೇಳ್ರಿ? ಯಾಕೆ ನೀವು ಕಟಕ್ ರೊಟ್ಟಿ ತಿಂತೀರಿ ತಿಂತೀರಿ ಅಂತ ಕೇಳ್ತಿದ್ದೀರಿ. ಈಗ ನೋಡ್ರಿ ಹಿಂಗೈತೆ ನಮ್ಮ ಒಂದು ಶೈಲಿ ಹಿಂಗೈತಿ. ಇನ್ನೂ ಒಂದು ಮೊಸರು ಒಂದು ಐಟಮ್ ತೋರಿಸಿಲ್ಲ, ಇನ್ನೂ ಮೊಸರು ಒಂದು ಬರುತ್ತೆ.
ಸೊ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಮದುವೆಯ ಬಗ್ಗೆ ಸಂಪೂರ್ಣವಾದ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿವಿ ಅಡುಗೆ ಬಗ್ಗೆ ಮಾತ್ರ. ಇನ್ನು ಮದುವೆ ನಾಳೆ ನೋಡುವಂತ್ರೆ, ಯಾಕಂದ್ರೆ ನಮ್ಗೆ ಒಂದು ಇರುತ್ತೆ ಒಳಗಿನ ಅಕ್ಕಿ ಕಾಳ ಹೊರಗಿನ ಅಕ್ಕಿ ಕಾಳು ಅಂತೇಳಿ. ಈಗ ಜಸ್ಟ್ ರಿಸೆಪ್ಷನ್ ಮಾಡ್ಕೊಳ್ರಿ ನಮ್ಮ ಹುಡುಗ. ಇನ್ನು ಮುಂಜಾನೆ 6 ಗಂಟೆಗೆ ಒಳಗಿನ ಅಕ್ಕಿ ಕಾಳ ಹೊರಗಿನ ಅಕ್ಕಿ ಕಾಳು ಬರ್ತಾವೆ ರೀ. ಒಳಗಿನ ಅಕ್ಕಿ ಕಾಳು ಮಾಡ್ಬೇಕಾದ್ರೆ ಬೇರೆ ಸೌಂಡ್ ಇರುತ್ತೆ ರೀ. ಹೊರಗಿನ ಅಕ್ಕಿ ಕಾಳು ಬಿದ್ವಿ ಅಂತ ತೀರಾ ಡಬಲ್ ಸೌಂಡ್ ಇರುತ್ತೆ. ಇದನ್ನೊಂದು ಕೇಳೋಣ್ರಿ, ನೋಡೋಣ್ರಿ, ಮಜಾ ಮಾಡೋಣ್ರಿ. ಇಲ್ಲಿ ಮಜಾ ಮಾಡಕ್ ಬಂದೀವು, ಎಲ್ಲರೂ ಕೂಡಿ ಒಟ್ಟಿಗೆಯಾಗಿ ಈ ಒಂದು ಮದುವೆಯನ್ನ ಹಬ್ಬದ ರೀತಿ ಆಚರಿಸೋಣ ಅಂತೇಳಿ ತಮಗೆಲ್ಲರಿಗೂ ಶುಭಾಶಯ.